ಹಾಯ್ ವೀಕ್ಷಕರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಎಸ್, ಇವತ್ತು ಏಪ್ರಿಲ್ 21, 2025. ಚಿನ್ನದ ಬೆಲೆಗಳು ಎಷ್ಟೆಷ್ಟಾಗಿವೆ ಗೊತ್ತಾ? ನಿನ್ನೆ ಚಿನ್ನದ ಬೆಲೆ ಎಷ್ಟಿತ್ತು, ಇವತ್ತು ಎಷ್ಟೆಷ್ಟು ಏರಿಕೆ ಕಂಡಿದೆ? ಸದ್ಯ ಇರುವಂತಹ 18 ಕ್ಯಾರೆಟು, 22 ಕ್ಯಾರೆಟು, 24 ಕ್ಯಾರೆಟ್ನ 1 ಗ್ರಾಮು, 8 ಗ್ರಾಮು, 10 ಗ್ರಾಮ್ ಚಿನ್ನದ ಬೆಲೆ ಎಷ್ಟೆಷ್ಟು ಆಗಿದೆ, ನಿನ್ನೆ ಎಷ್ಟಿತ್ತು, ಇವತ್ತು ಎಷ್ಟು ಏರಿಕೆ ಕಂಡಿದೆ ಅಂತ ನೋಡೋದಾದ್ರೆ, ಎಸ್ ವೀಕ್ಷಕರೇ, ಇವತ್ತು 22 ಕ್ಯಾರೆಟ್ನ 1 ಗ್ರಾಮ್ ಚಿನ್ನದ ಬೆಲೆ ₹9,015 ಆಗಿದೆ. ನಿನ್ನೆ ₹8,945 ಇತ್ತು. ಇಂದು 1 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ₹70 ಏರಿಕೆ ಕಂಡು ₹9,015 ಆಗಿದೆ. 8 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹72,120 ಆಗಿದೆ. ನಿನ್ನೆ ₹71,560 ಇತ್ತು. ಇಂದು ₹560 ಅನ್ನುವಂಥದ್ದು ಏರಿಕೆ ಕಂಡಿರುವಂಥದ್ದು. 10 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹90,150 ಆಗಿದೆ. ನಿನ್ನೆ ₹89,450 ಇತ್ತು. ಇಂದು ₹700 ಅನ್ನುವಂಥದ್ದು ಏರಿಕೆ ಕಂಡಿದೆ. ಅದೇ ರೀತಿ 24 ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋದಾದ್ರೆ 1 ಗ್ರಾಮ್ಗೆ ₹9,835 ಆಗಿದೆ. ನಿನ್ನೆ ₹9,758 ಇತ್ತು. ಇಂದು ₹77 ಅನ್ನುವಂಥದ್ದು ಏರಿಕೆ ಕಂಡಿದೆ. ಇನ್ನು 8 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ₹78,680 ಆಗಿರುವಂಥದ್ದು. ನಿನ್ನೆ ₹78,064 ಇತ್ತು. ಇಂದು ₹616 ಏರಿಕೆ ಕಂಡಿರುವಂಥದ್ದು. ಅದೇ ರೀತಿ 10 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹98,350 ಆಗಿದೆ. ನಿನ್ನೆ ₹97,580 ಇತ್ತು. ಇಂದು ₹770 ಅನ್ನುವಂಥದ್ದು 10 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಏರಿಕೆ ಕಂಡಿರುವಂಥದ್ದು. ಇನ್ನು 18 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಇವತ್ತು ಏರಿಕೆ ಕಂಡು 1 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹7,376 ಆಗಿದೆ. ನಿನ್ನೆ ₹7,319 ಇತ್ತು. ಇಂದು ₹57 ಅನ್ನುವಂಥದ್ದು ಏರಿಕೆ ಕಂಡಿರುವಂಥದ್ದು. ಇನ್ನು 8 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹59,008 ಆಗಿರುವಂಥದ್ದು. ಅದೇ ರೀತಿ ನಿನ್ನೆ ₹58,552 ಇತ್ತು. ಇಂದು 456 ರೂಪಾಯಿ ಅನ್ನುವಂಥದ್ದು 8 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಇವತ್ತು ಏರಿಕೆ ಕಂಡಿದೆ. 10 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹73,760 ಆಗಿರುವಂಥದ್ದು. ನಿನ್ನೆ ₹73,190 ಇತ್ತು. ಇಂದು ₹570 ಅನ್ನುವಂಥದ್ದು 10 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಇಂದು ಏರಿಕೆ ಕಂಡಿದೆ. ಒಟ್ಟಿನಲ್ಲಿ ಚಿನ್ನದ ಬೆಲೆಯಲ್ಲಿ ಸತತ ಒಂದು ವಾರದಿಂದಲೂ ಕೂಡ ಏರಿಕೆ ಕಾಣ್ತಾನೆ ಬರ್ತಾ ಇದೆ. ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಾಣ್ತಾನೆ ಇಲ್ಲ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಇವತ್ತು ಕೂಡ ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಏರಿಕೆ ಕಂಡಿದೆ.